ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಸಿಂಧನೂರಿನಲ್ಲಿ ತಹಶೀಲ್ದಾರರ ಮುಖಾಂತರ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಿಗೆ ಜೋಳ ಖರೀದಿ ಕೇಂದ್ರದ ದಿನಾಂಕವನ್ನು ಹದಿನೈದು ದಿನಗಳವರೆಗೆ ವಿಸ್ತರಿಸಬೇಕೆಂದು ಮನವಿ ಮಾಡಲಾಯಿತು ಇದೇ ಸಂದರ್ಭದಲ್ಲಿ ಮನವಿಯನ್ನು ಉದ್ದೇಶಿಸಿ ಮಾತನಾಡಿದ ರಾಜ್ಯ ರೈತ ಘಟಕದ ಪ್ರಧಾನ ಕಾರ್ಯದರ್ಶಿ ನಿರುಪಾದಿ ಕೆ ಗೋಮರ್ಸಿ ಅವರು ರಾಯಚೂರು ಜಿಲ್ಲೆಯಲ್ಲಿ ರೈತರು ಹೆಚ್ಚಿನ ಜೋಳವನ್ನು ಬೆಳೆದಿದ್ದು ವಿಶೇಷ ಎಂಬಂತೆ ಸಿಂಧನೂರು ತಾಲೂಕಿನಲ್ಲಿ ರೈತರು ಹೆಚ್ಚಿನ ಜೋಳವನ್ನು ಬೆಳೆದರು ಈಗಾಗಲೇ ಸುಮಾರು ಐದಾರು ತಿಂಗಳಗಳಿಂದ ಮುಂಗಾರು ಹಿಂಗಾರು ಜೋಳ ಖರೀದಿ ಪ್ರಕ್ರಿಯೆ ಜಿಲ್ಲೆ ಹಾಗೂ ತಾಲೂಕಿನಲ್ಲಿ ನಡೆಯುತ್ತಿದ್ದರೂ ಸಹ ಅಧಿಕಾರಿಗಳು ಹಾಗೂ ಕೇಂದ್ರಗಳ ಸಮಸ್ಯೆಗಳಿಂದಾಗಿ ಸರ್ಕಾರ ಸರಿಯಾದ ಸಮಯಕ್ಕೆ ಜೋಳ ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡದ ಪರಿಣಾಮ ಮತ್ತು ಈ ವರ್ಷ ಸಿಂಧನೂರು ಭಾಗದಲ್ಲಿ ಹೆಚ್ಚಿನ ಪ್ರಮಾಣದ ಮಳೆಯಾಗಿರುವ ಕಾರಣ ರೈತರು ನೋಂದಣಿ ಮಾಡಿದ ಜೋಳ ಖರೀದಿ ಕೇಂದ್ರಕ್ಕೆ ಸರ್ಕಾರ ನಿಗದಿ ಮಾಡಿದ ದಿನಾಂಕ ಮೂವತ್ತು ಆರು ಎರಡು ಸಾವಿರದ ಕೊನೆ ದಿನ ಇರುವ ಕಾರಣ ನೋಂದಣಿಯಾದ ಎಲ್ಲ ರೈತರು ಜೋಳದ ಕೇಂದ್ರಕ್ಕೆ ತೂಕ ಮಾಡಿ ಖರೀದಿ ಕೇಂದ್ರಕ್ಕೆ ನಾನಾ ಕಾರಣಗಳಿಂದಾಗಿ ಜೋಳ ಸಾಗಿಸುವಲ್ಲಿ ಸಾಧ್ಯವಾಗದ ಕಾರಣ ಸಿಂಧನೂರು ತಾಲೂಕಿನ ರೈತರ ಸ್ಥಿತಿ ಚಿಂತಾಜನಕವಾಗಿದೆ ಜೋಳ ಖರೀದಿ ಕೇಂದ್ರವನ್ನು ಮುಚ್ಚಿದ್ದಲ್ಲಿ ಸಾವಿರಾರು ರೈತರು ಕಷ್ಟಪಟ್ಟು ಬೆಳೆದ ಜೋಳವನ್ನ ಮಧ್ಯವರ್ತಿಗಳಿಗೆ ದಲ್ಲಾಳಿಗಳಿಗೆ ಖಾಸಗಿಯಾಗಿ ಮಾರಿ ತೀರಾ ದುಸ್ಥಿತಿಗೆ ಜಾರಲಿದ್ದಾರೆ ಹಾಗಾಗಿ ಈ ಮೇಲಿನ ಎಲ್ಲ ಅಂಶಗಳನ್ನು ಸೂಕ್ಷ್ಮ ರೀತಿಯಲ್ಲಿ ಪರಿಗಣಿಸಿ ರೈತರ ಜೋಳ ಖರೀದಿಗೆ ಈಗಾಗಲೇ ನೀಡಿದ ನಡುವಿನ ದಿನಾಂಕಕ್ಕಿಂತ ಇನ್ನೂ ಹದಿನೈದು ದಿನಗಳಿಗೆ ಏನು ಹದಿನೈದು ದಿನಗಳವರೆಗೆ ದಿನಾಂಕವನ್ನು ವಿಸ್ತರಣೆ ಮಾಡಿ ಅಂದರೆ ಹದಿನೈದು ಏಳು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಈ ದಿನಾಂಕವನ್ನು ಜೋಳದ ಜೋಳ ಖರೀದಿ ಕೇಂದ್ರದ ದಿನಾಂಕವನ್ನು ವಿಸ್ತರಣೆ ಮಾಡಬೇಕು ನೀವು ವಿಸ್ತರಣೆ ಮುಖಾಂತರ ಆ ಜಿಲ್ಲೆಯ ಮತ್ತು ತಾಲೂಕಿನ ಸಾವಿರಾರು ರೈತರಿಗೆ ಅನುಕೂಲ ಮಾಡಿಕೊಡಬೇಕು ಅನ್ನುವಂಥ ಒಂದು ಮನವಿ ಪತ್ರವನ್ನು ಮಾಡ್ತಾ ಇದ್ದೀವಿ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ ಸರ್ಕಾರದ ಹಲವಾರು ನೀತಿಗಳು ಒಂದ್ಸರಿ ಇಪ್ಪತ್ತು ಗುಂಟಲ್ ಅಂತಾರೆ ಒಂದ್ಸರಿ ಹದಿನೈದು ಗಿಂಟಲ್ ಅಂತಾರೆ ಒಂದ್ಸತಿ ಜೋಳನ್ನ ಸಾಣಿಗೆ ಹಾಕ್ತೀನಿ ಅಂತಾರೆ ಒಂದ್ಸತಿ ಸರಿ ಇಲ್ಲ ಅಂತಾರೆ ನೂರಾರು ರೈತರು ಸಾವಿರಾರು ರೈತರು ಬೆಳೆದಂತ ಗೋಳವನ್ನ ಏನು ಜೋಡರಲ್ಲಿ ಮಾಡಿ ಲಾರಿಗೆ ಕಳಿಸಿ ಅದೇನು ಅನ್ಲೋಡ್ ಮಾಡುವಂತಹ ಗೋಡನ್ನಲ್ಲಿ ರೈತರನ್ನೇ ರೈತ ಬಳಿಯಲ್ಲಿ ಇವತ್ತು ಏನು ಅಧಿಕಾರಿಗಳು ಅಧಿಕಾರಿಗಳು ಕುಂಟೆಲ್ಗೆ ಇಷ್ಟು ಚೀಲಕ್ಕೆ ಇಷ್ಟು ಲೋಡ್ಗೆ ಇಷ್ಟು ಅಂತೇಳಿ ಹಣವನ್ನ ಪಡೆಯುವಂಥದ್ದು ಆಮೇಲೆ ಸರ್ಕಾರದ ದ್ವಂದ್ವ ನೀತಿ ಹೇಗಿದೆ ಅಂತಂದ್ರೆ ಮಳೆಗಾಲ ಆರಂಭ ಆಗ್ತಾ ಇದೆ ಈಗ ಮಳೆಗಾಲ ಆರಂಭ ಆಗ್ತಾ ಇದೆ ಇನ್ನೂ ಕೂಡ ರೈತರ ಜೋಳ ಖರೀದಿ ಕೇಂದ್ರ ಅನ್ನುವಂಥದ್ದು ಮುಕ್ತಾಯ ಆಗಿಲ್ಲ ಅದು ಪ್ರಾರಂಭ ಪ್ರಕ್ರಿಯೆ ಯಾವಾಗ ಆಗಿತ್ತು ಅಂತಂದ್ರೆ ಜನವರಿಯಲ್ಲಿ ಆಗುವಂತ ಪ್ರಾರಂಭ ಪ್ರಕ್ರಿಯೆ ಆ ಆದೇಶ ಮಾತ್ರ ಜನವರಿಯಲ್ಲಿ ಆಗುತ್ತೆ ಆದ್ರೆ ಆ ಆದೇಶಕ್ಕೆ ತಕ್ಕಂಗೆ ಜೋಳ ಖರೀದಿ ಕೇಂದ್ರದ ಪ್ರಕ್ರಿಯೆಯನ್ನ ಮಾರ್ಚ್ ಅಲ್ಲಿ ಏಪ್ರಿಲ್ ಅಲ್ಲಿ ಫೆಬ್ರವರಿಯಲ್ಲಿ ಸರಿ ಜೂನ್ ಅಲ್ಲಿ ಮಾಡುವಂತ ಕೆಟ್ಟ ಜಾಳಿಯನ್ನು ಹೊಂದಿದ್ದಾರೆ ಆದೇಶ ಆದ ತಕ್ಷಣವೇ ಜೋಳ ಖರೀದಿ ಕೇಂದ್ರದ ಪ್ರಕ್ರಿಯೆಯನ್ನ ಶುರು ಮಾಡಿ ರೈತರು ಯಾವುದೇ ಮೋಸ ಅನ್ನುವಂಥದ್ದು ಯಾವುದೇ ಅನ್ಯಾಯ ಅನ್ನುವಂಥದ್ದು ರೈತರು ಕಷ್ಟಪಟ್ಟು ಬೆಳೆದ ಜೋಳ ಅನ್ನುವಂಥದ್ದು ಉಳಿದುಕೊಳ್ಳೋದಿಲ್ಲ ಮತ್ತೆ ಅದು ಏನದು ಹಾಳಾಗುವಂಥದ್ದು ದುಶಿ ಹಾಕುವಂಥದ್ದು ಜೀಳಿ ಹಾಕುವಂಥದ್ದು ಮಳೆಗೆ ಒಳಕೋಗುವಂಥದ್ದು ಕೂಡ ನಿಲ್ಲುತ್ತೆ ಅನ್ನುವಂಥದ್ದು ಈ ಮೂಲಕ ನಾವು ಮನವಿ ಮಾಡ್ತಾ ಇದ್ದೀವಿ ಈಗ ಮಾನ್ಯ ನಮ್ಮ ಈಗ ಶರಣಪ್ಪ ಬೇರೆಯವರು ಕೂಡ ಜೋಳ ಖರೀದಿಕ್ಕೆ ಅಂದ್ರೆ ಕೇವಲ ಜೋಳ ಅಂತ ಅಲ್ಲ ಸಿಂಧನೂರು ತಾಲೂಕಿನಲ್ಲಿ ವಿಶೇಷವಾಗಿ ಭತ್ತ ಬೆಳಿತಾರೆ ಜೋಳ ಬೆಳೀತಾರೆ ಹೀಗೆ ಬೇರೆ ಬೇರೆ ಪದಾರ್ಥ ಆಹಾರ ಪದಾರ್ಥಗಳನ್ನು ಬೆಳೆದ್ರೂ ಕೂಡ ಸರ್ಕಾರ ಏನಂತಾರಲ್ಲ ದೇವರು ಕೊಟ್ಟು ಕೊಡಲಿಲ್ಲ ಅನ್ನುವಂತೆ ಸರ್ಕಾರ ಏನು ಆದೇಶ ಮಾಡಿರುತ್ತೆ ಆ ಆದೇಶಕ್ಕೆ ತಕ್ಕಂಗೆ ಯಾವ ಅಧಿಕಾರಿಗಳು ಕೂಡ ಸರಿಯಾದಂಥ ನಿಯಮಗಳನ್ನು ಪಾಲನೆ ಇರುವಂಥದ್ದು ರೈತರಿಗೆ ಕಿರುಕುಳ ಕೊಡುವಂಥದ್ದು ರೈತರಿಗೆ ಮೇಲೆ ದಬ್ಬಾಳು ಕೂಡ ಆಗ್ತಾ ಇದೆ ಎಲ್ಲ ನಾವು ಮನಗಂಡು ಎಲ್ಲ ಅಂಶಗಳನ್ನ ಬರೆದು ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಇವರಿಗೆ ಮನವಿಯನ್ನ ಮಾಡ್ತಾ ಇದ್ದೀವಿ ಇನ್ನು ಹೆಚ್ಚಿನ ವಿಚಾರಗಳನ್ನ ನಮ್ಮ ಶರಣಪ್ಪ ಅವರು ಒಂದು ಹೇಳ ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಂತ ಮಾಡ್ತಾರೆ ಎರಡು ಅಂತ ಕಡುವು ಕೊಡುವಂತ ಅನುಸಾರ ಮದ್ದಕ್ಕೆ ಅರಿಯಲ್ಲ ಯಾಕೆಂತಂದ್ರೆ ರೈತರು ಬೆಳೆದಂತ ಬೆಳೆಗಳನ್ನ ಈಗಾಗಲೇ ಐದಾರು ತಿಂಗಳು ಹಿಂದ್ಗಡೆನೆ ಖರೀದಿ ಮಾಡಬೇಕಾಗಿತ್ತು ಆದ್ರೆ ಈ ಖರೀದಿ ಕೇಂದ್ರಗಳ ಅಧಿಕಾರಿಗಳ ಮತ್ತು ಜನಪ್ರತಿನಿಧಿಗಳ ನಿರ್ಲಕ್ಷ್ಯ ಧೋರಣೆಯಿಂದ ಈ ಐದು ತಿಂಗಳು ಅವನ್ನ ಸಾಕ್ ಮಾಡಿ ಈ ಸಾವಿರಾರು ಕ್ವಿಂಟಾಲ್ ಜೋಳಗಳು ರೈತರ ಬಳಿ ಉಳಿದಿದ್ದು ಸರ್ಕಾರದ ಖರೀದಿ ಸೌಲಭ್ಯಗಳಿಂದ ವಂಚಿತರಾಗಿರುತ್ತಾರೆ ಒಂದು ವೇಳೆ ದಿನಾಂಕ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದೇ ಕೇಂದ್ರಗಳನ್ನು ಮುಚ್ಚಿದ್ದಲ್ಲಿ ಸಾವಿರಾರು ರೈತರು ಕಷ್ಟಪಟ್ಟು ಬೆಳೆದ ಜೋಳ ಮಧ್ಯವರ್ತಿಗಳಿಗೆ ದಲ್ಲಾಳಿಗಳಿಗೆ ಖಾಸಗಿಯವರಿಗೆ ಮಾರುವ ಪರಿಸ್ಥಿತಿ ಉಂಟಾಗಲಿದ್ದು ರೈತರು ಸಾಲದ ಕೂಪಕ್ಕೆ ಜಾರಲಿದ್ದಾರೆ ಹಾಗಾಗಿ ಈ ಮೇಲಿನ ಎಲ್ಲ ಅಂಶಗಳನ್ನು ಸೂಕ್ಷ್ಮ ರೀತಿಯಲ್ಲಿ ಪರಿಗಣಿಸಿ ರೈತರ ಜೋಳ ಖರೀದಿಗೆ ಈಗಾಗಲೇ ನೀಡಿದ ಗಡುವಿನ ದಿನಾಂಕಕ್ಕಿಂತ ಇನ್ನೂ ಹದಿನೈದು ದಿನಗಳವರೆಗೆ ವಿಸ್ತರಣೆ ಮಾಡಬೇಕು ಎಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಆಗ್ರಹದ ಮನವಿ ಮಾಡಿದರು ಇದೇ ಸಂದರ್ಭದಲ್ಲಿ ಪಕ್ಷದ ಮುಖಂಡರಾದ ಶರಣಪ್ಪ ಬೇರ್ಗಿ ಶರಣಪ್ಪ ಜನತಾ ಕಾಲನಿ ಅಜೀದ್ ಕುನಿಟ್ಗಿ ಕನಕಪ್ಪ ಕೂಡ್ಲಿಗಿ ಹನುಮಂತ್ ಸುಕಲ್ಪೇಟೆ ಜಗದೀಶ್ ಸುಲ್ತಾನ್ಪುರ್ ಶಮಷುದ್ದೀನ್ ಗೋಮರ್ಸಿ ಹನುಮಂತ್ ಮುದ್ದಾಪುರ್ ಸೇರಿದಂತೆ ಅನೇಕರು ಭಾಗವಹಿಸಿದರು ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಹನುಮಂತ ಅವರು ಇದ್ದಾರೆ ಇಲ್ಲೂರು ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಜಗದೀಶ್ ಅವರು ಇದ್ದಾರೆ ಹಾಗೆ ಒಂದು ಲೈವ್ನ ಮಾಡ್ತಾ ಇರ್ತಕ್ಕಂಥವ್ರು ಅಂತ ಹೇಳಿ ಅವರು ಇವರೆಲ್ಲರೂ ಕೂಡಿ ಇವತ್ತು ಇನ್ನೋರ್ವ ನಮ್ಮ ಪಕ್ಷದ ಇನ್ನೊಬ್ಬ ಮುಖಂಡರು ರೈತ ಮುಖಂಡರಾಗಿರ್ತಕ್ಕಂಥ ಕಾಲವೈಶ್ ಅವರು ಕೂಡ ಬಂದಿದ್ದಾರೆ ಎಲ್ರು ನೋಡ್ತಾರೆ ಹಿಂಗ್ ಬನ್ನಿ ಇವತ್ತು ಇವತ್ತು ಒಂದು ವಿಶೇಷವಾದಂತ ಒಂದು ವಿಷಯ ಏನಂತ ಹೇಳಿದ್ರೆ ಇದೇ ದಿನಾಂಕ ಇದೇ ತಿಂಗಳು ಜೂನ್ ಮೂವತ್ತಕ್ಕೆ ರೈತರ ಜೋಳ ಖರೀದಿ ಕೇಂದ್ರ ಅನ್ನುವಂಥ ಏನು ನಿಗದಿತ ಸಮಯ ಅಥವಾ ನಿಗದಿತ ದಿನಾಂಕ ಮುಕ್ತಾಯಗೊಳ್ಳಲಿದೆ ರಾಜ್ಯ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದ ವತಿಯಿಂದ ಸಮಸ್ತ ರೈತರ ಪರವಾಗಿ ಅಣ್ಣ ನೀವು ರೈತರಲ್ಲ ಬರೀ ಮತ್ತೆ ಜೋಳವನ್ನ ಖರೀದಿ ಮಾಡಲಿಕ್ಕೆ ಇದೇ ತಿಂಗಳ ಮೂವತ್ತನೇ ತಾರೀಕು ನಿಗದಿ ಮಾಡಿದ್ದಾರೆ ಆ ನಿಗದಿ ದಿನಾಂಕಕ್ಕೆ ಯಾವುದೇ ರೈತರು ಇನ್ನೂ ನೂರಾರು ಸಾವಿರಾರು ರೈತರು ಕೂಡ ಇವತ್ತು ಲಕ್ಷಾನುಗಟ್ಲೆ ಕ್ವಿಂಟಾಲ್ ಗಟ್ಟಲೆ ಇವತ್ತು ರೈತ ಜೋಳ ಬೆಳೆದಿರತಕ್ಕಂಥದನ್ನ ಸರ್ಕಾರದ ಖರೀದಿ ಕೇಂದ್ರಕ್ಕೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಇನ್ನೂ ಕ್ವಿಂಟಾಲ್ ಗಟ್ಟಲೆ ಮೂಟೆ ಮೂಟೆ ಗಟ್ಟಲೆ ಇವತ್ತು ರೈತರು ತಮ್ಮ ಮನೆ ಮುಂದೆ ಊರಲ್ಲಿ ಇಟ್ಕೊಂಡಿದ್ದಾರೆ ಆದ್ರೆ ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ತು ಇನ್ನೂ ಇನ್ನು ಹದಿನೈದು ದಿನಗಳ ಕಾಲ ಗಡುವು ಕೊಡಬೇಕಂತ ಹೇಳಿ ಮಾನ್ಯ ತಹಸೀಲ್ದಾರ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಮನವಿಯನ್ನ ಮಾಡ್ತಾ ಇದ್ದೀವಿ ಎಲ್ಲ ರೈತರ ಪರವಾಗಿರ್ತಕ್ಕಂತ ಒಂದು ಏನು ವಿಶೇಷವಾದಂತ ಒಂದು ಅನುಮತಿಯನ್ನ ರಿಯಾಯಿತಿಯನ್ನ ಕೊಡಿ ಅನ್ನುವಂತ ವಿಷಯದೊಂದಿಗೆ ಈಗ ಮಾನ್ಯ ತಹಸೀಲ್ದಾರ್ ವಿಷಯ ಅಂತ ಹೇಳಿದ್ರೆ ಮಾನ್ಯ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ವಿಧಾನಸೌಧ ಬೆಂಗಳೂರು ಇವರಿಗೆ ಮಾನ್ಯ ತಹಶೀಲ್ದಾರ್ ಸಿಂಧನೂರು ಇವರ ಮುಖಾಂತರ ಜೋಳ ಖರೀದಿ ಕೇಂದ್ರದ ದಿನಾಂಕವನ್ನ ಹದಿನೈದು ದಿನಗಳವರೆಗೆ ಮುಂದೂಡುವಂತೆ ಕೋರಿ ಈ ಮೇಲ್ದಂಡೆ ವಿಷಯಕ್ಕೆ ಸಂಬಂಧಿಸಿದಂತೆ ರಾಯಚೂರು ಜಿಲ್ಲೆಯಲ್ಲಿ ರೈತರು ಹೆಚ್ಚಿನ ಜೋಳವನ್ನ ಬೆಳೆದಿದ್ದು ವಿಶೇಷ ಎಂಬಂತೆ ಸಿಂಧನೂರು ತಾಲೂಕಿನಲ್ಲಿ ರೈತರು ಅತಿ ಹೆಚ್ಚಿನ ಜೋಳವನ್ನು ಬೆಳೆದಿರ್ತಾರೆ ಅತಿ ಹೆಚ್ಚಿನ ಜೋಳವನ್ನು ಬೆಳೆದಿರ್ತಾರೆ ಈಗಾಗಲೇ ಸುಮಾರು ಐದಾರು ತಿಂಗಳಿಗಳಿಂದ ಮುಂಗಾರು ಮತ್ತು ಹಿಂಗಾರು ಜೋಳ ಖರೀದಿ ಕೇಂದ್ರದ ಪ್ರಕ್ರಿಯೆ ಜಿಲ್ಲೆ ಹಾಗೂ ತಾಲೂಕಿನಲ್ಲಿ ನಡೆದಿರ್ತಾರೆ ನಡೆಯುತ್ತಿದ್ದರೂ ಸಹ ಅಧಿಕಾರಿಗಳ ಹಾಗೂ ಕೇಂದ್ರಗಳ ಖರೀದಿ ಕೇಂದ್ರಗಳ ಸಮಸ್ಯೆಗಳಿಂದಾಗಿ ಹಾಗೂ ಸರ್ಕಾರ ಸರಿಯಾದ ಸಮಯಕ್ಕೆ ಜೋಳ ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡದ ಪರಿಣಾಮ ಮತ್ತು ಈ ವರ್ಷ ನಮ್ಮ ಭಾಗದಲ್ಲಿ ಹೆಚ್ಚು ಮಳೆಯಾಗಿರುವ ಕಾರಣ ರೈತರು ನೋಂದಣಿ ಮಾಡಿದ ಜೋಳ ಖರೀದಿ ಕೇಂದ್ರಕ್ಕೆ ಸರ್ಕಾರ ನಿಗದಿ ಮಾಡಿದ ದಿನಾಂಕ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದು ಕೊನೆ ದಿನ ಇರುವ ಕಾರಣ ನೋಂದಣಿಯಾದ ಎಲ್ಲ ರೈತರು ಜೋಳ ಖರೀದಿ ಕೇಂದ್ರಕ್ಕೆ ತೂಕ ಮಾಡಿ ಖರೀದಿ ಕೇಂದ್ರಕ್ಕೆ ನಾನಾ ಕಾರಣಗಳಿಂದಾಗಿ ಜೋಳ ಸಾಗಿಸಲು ಸಾಧ್ಯವಾಗದ ಕಾರಣ ಜಿಲ್ಲೆ ಹಾಗೂ ಚಿನ್ನನೂರು ತಾಲೂಕಿನ ರೈತರು ಸಾವಿರಾರು ಕ್ವಿಂಟಾಲ್ ಜೋಳವನ್ನ ರೈತರ ಬಳಿಗೆ ಉಳಿದಿಟ್ಟು ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗುತ್ತಾರೆ ಒಂದು ವೇಳೆ ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರಂದೇ ಜೋಳಿ ಕೇಂದ್ರ ಜೋಳ ಖರೀದಿ ಕೇಂದ್ರವನ್ನು ಮುಚ್ಚಿದ್ದಲ್ಲಿ ಸಾವಿರಾರು ರೈತರು ಕಷ್ಟಪಟ್ಟು ಬೆಳೆದ ಜೋಳವನ್ನ ಮಧ್ಯವರ್ತಿಗಳಿಗೆ ದಲ್ಲಾಳಿಗಳಿಗೆ ಖಾಸಗಿಯಾಗಿ ಮಾರಿ ತೀರಾ ದುಸ್ಥಿತಿಗೆ ಜಾರಲಿದ್ದಾರೆ ಹಾಗಾಗಿ ಈ ಮೇಲಿನ ಎಲ್ಲ ಅಂಶಗಳನ್ನು ಸೂಕ್ಷ್ಮ ರೀತಿಯಲ್ಲಿ ಪರಿಗಣಿಸಿ ರೈತರ ಜೋಳ ಖರೀದಿಗೆ ಈಗಾಗಲೇ ನೀಡಿದ ಗಡುವಿನ ದಿನಾಂಕಕ್ಕಿಂತ ಇನ್ನೂ ಹದಿನೈದು ದಿನಗಳಿಗೆ ಏನು ಹದಿನೈದು ದಿನಗಳವರೆಗೆ ದಿನಾಂಕವನ್ನು ವಿಸ್ತರಣೆ ಮಾಡಿ ಅಂದ್ರೆ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ದಿನಾಂಕವನ್ನು ಜೋಳದ ಜೋಳ ಖರೀದಿ ಕೇಂದ್ರದ ದಿನಾಂಕವನ್ನು ವಿಸ್ತರಣೆ ಮಾಡಬೇಕು ನೀವು ವಿಸ್ತರಣೆ ಮುಖ ಮುಖಾಂತರ ಆ ಜಿಲ್ಲೆಯ ಮತ್ತು ತಾಲೂಕಿನ ಸಾವಿರಾರು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂತ ಒಂದು ಮನವಿ ಪತ್ರವನ್ನು ಮಾಡ್ತಾ ಇದ್ದೀವಿ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ ಸರ್ಕಾರದ ಹಲವಾರು ನೀತಿಗಳು ಒಂದ್ಸರಿ ಇಪ್ಪತ್ತು ಕ್ವಿಂಟಲ್ ಅಂತಾರೆ ಒಂದ್ಸರಿ ಹದಿನೈದು ಕ್ವಿಂಟಲ್ ಅಂತಾರೆ ಒಂದ್ಸತಿ ಜೋಳನ್ನ ಸಾಣಿಗೆ ಅಂತಾರೆ ಒಂದ್ಸತಿ ಸರಿಯಿಲ್ಲ ಅಂತಾರೆ ನೂರಾರು ರೈತರು ಸಾವಿರಾರು ರೈತರು ಬೆಳೆದಂತ ಜೋಳವನ್ನ ಏನೋ ಲೋಡ್ಗಟ್ಟಲೆ ಮಾಡಿ ಲಾರಿಗೆ ಕಳಿಸಿ ಅಲ್ಲೇನು ಅನ್ಲೋಡ್ ಮಾಡುವಂತ ಗೋಡನ್ನಲ್ಲಿ ರೈತರನ್ನೇ ರೈತರ ಬಳಿಯಲ್ಲಿ ಇವತ್ತು ಯಾರು ಅಧಿಕಾರಿಗಳು ಸರ್ಕಾರದ ಅಧಿಕಾರಿಗಳು ಹಣವನ್ನ ತತ್ತಾಯಿಸುವಂತದ್ದು ಕ್ವಿಂಟಲ್ಗೆ ಇಷ್ಟು ಚೀಲಕ್ಕೆ ಇಷ್ಟು ಲೋಡ್ಗೆ ಇಷ್ಟು ಅಂತೇಳಿ ಹಣವನ್ನ ಪಡೆಯುವಂತದ್ದು ಆಮೇಲೆ ಸರ್ಕಾರದ ದ್ವಂದ್ವ ನೀತಿ ಹೇಗಿದೆ ಅಂತಂದ್ರೆ ಮಳೆಗಾಲ ಆರಂಭ ಆಗ್ತಾ ಇದೆ ಈಗ ಮಳೆಗಾಲ ಆರಂಭ ಆಗ್ತಾ ಇದೆ ಇನ್ನೂ ಕೂಡ ರೈತರ ಜೋಳ ಖರೀದಿ ಕೇಂದ್ರ ಅನ್ನುವಂಥದ್ದು ಮುಕ್ತಾಯ ಆಗಿಲ್ಲ ಅದು ಪ್ರಾರಂಭ ಪ್ರಕ್ರಿಯೆ ಯಾವಾಗ ಆಗಿತ್ತು ಅಂತಂದ್ರೆ ಜನವರಿಯಲ್ಲಿ ಆಗುವಂತ ಪ್ರಾರಂಭ ಪ್ರಕ್ರಿಯೆ ಆ ಆದೇಶ ಮಾತ್ರ ಜನವರಿಯಲ್ಲಿ ಆಗುತ್ತೆ ಆದ್ರೆ ಆ ಆದೇಶಕ್ಕೆ ತಕ್ಕಂಗೆ ಜೋಳ ಖರೀದಿ ಕೇಂದ್ರದ ಪ್ರಕ್ರಿಯೆಯನ್ನ ಮಾರ್ಚ್ ಅಲ್ಲಿ ಏಪ್ರಿಲ್ ಅಲ್ಲಿ ಫೆಬ್ರವರಿಯಲ್ಲಿ ಸರಿ ಜೂನ್ ಅಲ್ಲಿ ಮಾಡುವಂತ ಕೆಟ್ಟ ಚಾಳಿಯನ್ನು ಅಧಿಕಾರಿಗಳು ಹೊಂದಿದ್ದಾರೆ ಆದೇಶ ಆದ ತಕ್ಷಣವೇ ಜೋಳ ಖರ್ಗಿ ಕೇಂದ್ರದ ಪ್ರಕ್ರಿಯೆಯನ್ನ ಶುರು ಮಾಡಿದಾಗ ರೈತರಿಗೆ ಯಾವುದೇ ಮೋಸ ಅನ್ನುವಂಥದ್ದು ಯಾವುದೇ ಅನ್ಯಾಯ ಅನ್ನುವಂಥದ್ದು ರೈತರು ಕಷ್ಟಪಟ್ಟು ಬೆಳೆದ ಜೋಳ ಅನ್ನುವಂಥದ್ದು ಉಳಿದುಕೊಳ್ಳೋದಿಲ್ಲ ಮತ್ತೆ ಅದು ಏನದು ಹಾಳಾಗುವಂಥದ್ದು ಮುಶಿ ಆಗ್ತದ ಹಕ್ಕುವಂಥದ್ದು ಜೀಡಿ ಹಾಕುವಂಥದ್ದು ಮಳೆಗೆ ಕೊಳಿತು ಕೂಡ ನಿಲ್ಲುತ್ತೆ ಅನ್ನುವಂಥದ್ದು ಈ ಮೂಲಕ ನಾವು ಮನವಿ ಮಾಡ್ತಾ ಇದ್ದೀವಿ ಈಗ ಮಾನ್ಯ ನಮ್ಮ ಈಗ ಶರಣಪ್ಪ ಅವರು ಕೂಡ ಜೋಳ ಖರೀದಿ ಕೇಂದ್ರ ಕೇವಲ ಜೋಳ ಅಂತ ಅಲ್ಲ ಸಿಂಧನೂರು ತಾಲೂಕಿನಲ್ಲಿ ವಿಶೇಷವಾಗಿ ಕೊಗರೆ ಬೆಳಿತಾರೆ ಭತ್ತ ಬೆಳಿತಾರೆ ಜೋಳ ಬೆಳಿತಾರೆ ಹೀಗೆ ಬೇರೆ ಬೇರೆ ಪದಾರ್ಥ ಹಾಲು ಪದಾರ್ಥಗಳನ್ನು ಬೆಳೆದ್ರೂ ಕೂಡ ಸರ್ಕಾರ ಅದೇನಂತರಲ್ಲ ದೇವರು ಕೊಟ್ಟರು ಕೂಡ ಪೂಜೆನೂ ಕೊಡಲಿಲ್ಲ ಅನ್ನುವಂತೆ ಸರ್ಕಾರ ಏನು ಆದೇಶ ಮಾಡಿಬಿಡುತ್ತೆ ಆ ಆದೇಶಕ್ಕೆ ತಕ್ಕಂಗೆ ಯಾವ ಅಧಿಕಾರಿಗಳು ಕೂಡ ಸರಿಯಾದಂತ ನಿಯಮಗಳನ್ನು ಪಾಲನೆ ಮಾಡದೆ ಇರುವಂಥದ್ದು ರೈತರಿಗೆ ಕಿರುಕುಳ ಕೊಡುವಂಥದ್ದು ರೈತರಿಗೆ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು ಕೂಡ ಆಗ್ತಾ ಇದೆ ಈ ಎಲ್ಲ ವಿಚಾರವನ್ನ ನಾವು ಮನಗಂಡು ಎಲ್ಲ ಅಂಶಗಳನ್ನ ಬರೆದು ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯ ಮನೆ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಇವರಿಗೆ ಮನವಿಯನ್ನು ಮಾಡ್ತಾ ಇದ್ದೀವಿ ಇನ್ನು ಹೆಚ್ಚಿನ ವಿಚಾರಗಳನ್ನ ನಮ್ಮ ಶರಣ ಪಾಲು ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕು ವಿನಂತಿ ಮಾಡ್ತಾ ಇದ್ದೀವಿ ಯಾಕಂತಂದ್ರೆ ಈ ಹದಿನೈದು ದಿನ ಈ ತಿಂಗಳು ಎರಡು ತಿಂಗಳು ಅಂತ ಗಳ ಅನುಸಾರ ನೀತಿ ಪದ್ಧತಿ ಸರಿಯಲ್ಲ ಯಾಕಂತಂದ್ರೆ ರೈತರು ಬೆಳೆದಂತ ಬೆಳೆಗಳನ್ನ ಈಗಾಗಲೇ ಆರು ಐದಾರು ತಿಂಗಳು ಹಿಂದೆ ಖರೀದಿ ಮಾಡಬೇಕಾಗಿತ್ತು ಆದ್ರೆ ಈ ಖರೀದಿ ಕೇಂದ್ರಗಳ ಅಧಿಕಾರಿಗಳ ಮತ್ತು ಇಲ್ಲಿನ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ ಕಾರಣದಿಂದ ಐದು ತಿಂಗಳು ಮಾಡಿಟ್ಕೊಂಡು ಈ ಉಳುವ ಶ್ರೀಕೃತವಂತ ಯಾವ ರೀತಿ ಅನ್ಯಾಯ ಮಾಡುತ್ತೇವೆ ಕಮ್ಮಿ ಹಾಕಿಕೊಂಡು ಹೇಳುತ್ತೇ ಯಾರಿಗೆ ಹೇಳ್ತೇವೆ ರೈತ